ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ವಿಶೇಷ ಕಾರ್ಯಕ್ರಮದಲ್ಲಿ ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನ ನನ್ನದು. ಮೊದಲನೇದಾಗಿ, ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ಶೋಭಾ ಕರಂದ್ಲಾಜೆ ರಕ್ತದಾನ ಮಾಡಿದ್ದು. ಇನ್ನೊಂದು, ಕೆಂಗೇರಿ ಉಪನಗರದಲ್ಲಿರ್ತಕ್ಕಂಥ ಸುವರ್ಣ ಕರ್ನಾಟಕ ಭೀಮಸೇನೆಯ ರಾಜ್ಯ ಘಟಕದಿಂದ ಮುನಿರತ್ನ ಅವರ ವಿರುದ್ಧ ದೂರು ದಾಖಲಿಸಿರ್ತಕ್ಕಂಥದ್ದು. ಎರಡು ವಿಚಾರವನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ಯಶವಂತಪುರ ನಗರ ಮಂಡಲದ ವತಿಯಿಂದ ಉಲ್ಲಾಳ ವಾರ್ಡಿನೊಳಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸದಸ್ಯತ್ವ ನೋಂದಣಿಯ ಜೊತೆಗೆ ಸದಸ್ಯತ್ವ ಅಭಿಯಾನ, ಅದರ ಜೊತೆಗೆ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಲಾಗಿತ್ತು. ಉಲ್ಲಾಳ್ ವಾರ್ಡಿನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಜಯರಾಮ್ ನೇತೃತ್ವದೊಳಗೆ ಆಯೋಜನೆಗೊಂಡಿದ್ದಂತಹ ಕಾರ್ಯಕ್ರಮದೊಳಗೆ ಅನೇಕ ಪ್ರಮುಖರು ಪಾಲ್ಗೊಂಡಿದ್ದರು. ರಕ್ತದಾನ ಶಿಬಿರವನ್ನು ಉದ್ಘಾಟನೆಯನ್ನು ಮಾಡಿದಂತಹ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದೆ, ಕೇಂದ್ರದ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರು ಕೇವಲ ಉದ್ಘಾಟನೆಯನ್ನು ಮಾತ್ರ ಮಾಡಿ ಭಾಷಣವನ್ನು ಮಾಡಲಿಲ್ಲ. ಅವರೂ ಕೂಡ ರಕ್ತದಾನ ಮಾಡುವುದರ ಮೂಲಕವಾಗಿ ಕೇವಲ ಭಾಷಣ ಭೂಷಣಕ್ಕಷ್ಟೇ ಅಲ್ಲ, ನಾವು ಕೂಡ ಸೇವಾ ಕಾರ್ಯಕರ್ತರು ಅನ್ನುವುದನ್ನು ತೋರಿಸಿಕೊಟ್ಟು ಸದಸ್ಯತ್ವ ಅಭಿಯಾನ ಕುರಿತಂತೆ, ಮೋದಿಯವರ ಕಾರ್ಯವೈಖರಿ ಕುರಿತಂತೆ, ಕೇಂದ್ರ ಸರ್ಕಾರದ ಯೋಜನೆ ಕುರಿತಂತೆ ಶೋಭಾ ಕರಂದ್ಲಾಜೆಯವರು ವಿವರಿಸಿದರು.
ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಈಗ ಇಲ್ಲಿ ನೆರವೇರುತ್ತಿದೆ. ಎಲ್ಲ ಸ್ಥಳೀಯ ನಿವಾಸಿಗಳು ಬಂದು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ವಿನಂತಿ.
ಚೂರು ಹಂಚಿರ್ತೀವಿ.
ತುಂಬಾ ಸಪೋರ್ಟಿವ್.
ಫೋಟೋ ತಗೋಬೇಕು. ವಾಲಂಟ್ರಿ ಆಗಿ ತಂದು ಕೊಟ್ಟು ನಮಗೂ ಎಲ್ಲರೂ ಕೊಟ್ಟರು.
ಆಚೆ ಇರ್ತೀವಿ, ಇಲ್ಲೇ ಇರ್ತೀವಿ, ಅದು ಎದುರುಗಡೆ ಇರ್ತೀವಿ.
ಇಲ್ಲಿ ಬಿಟ್ಟು ಅಲ್ಲಿ ಹೋದೆ. ಇಲ್ಲ, ಅಲ್ಲಿ ಅವರು ಹಾಸ್ಪಿಟಲ್ ಅವರು.
ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮದಿನ ಇಡೀ ದೇಶದಾದ್ಯಂತ ಮತ್ತು ಪ್ರಪಂಚದ ಬೇರೆ ಬೇರೆ ಕಡೆಗಳಲ್ಲಿ ನರೇಂದ್ರ ಮೋದಿಯವರ ಜನ್ಮದಿನವನ್ನ ಬೇರೆ ಬೇರೆ ರೀತಿಯ ಸೇವಾ ಚಟುವಟಿಕೆ ಮಾಡುವುದರ ಮೂಲಕ ಆಚರಣೆ ಮಾಡಲಾಗ್ತಾ ಇದೆ. ನಿನ್ನೆ ಸ್ವಚ್ಛ ಭಾರತ ಅಭಿಯಾನ ನಡೆಯಿತು. ನಮ್ಮ ಕಲಾವಿದರಿಗೆ ಸನ್ಮಾನ ಮಾಡುವಂಥದ್ದು ಮತ್ತು ಕಲಾವಿದರ ಚಿತ್ರಗಳನ್ನ ಅಲ್ಲೇ ಮಾಡಿ ಅದನ್ನ ಪ್ರದರ್ಶನ ಮಾಡುವಂಥದ್ದು ಕೂಡ ಆಯಿತು.
ದೇಶದಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರ, ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು, ಈ ರೀತಿ ವಿಶೇಷವಾದಂತ ಒಂದು ಸೇವಾ ಚಟುವಟಿಕೆ ಮಾಡಬೇಕು ಅನ್ನುವಂತ ಯೋಜನೆ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಕೆಲಸವನ್ನ ಮಾಡ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮೆಲ್ಲರ ಹೆಮ್ಮೆ, ನಮ್ಮೆಲ್ಲರಿಗಿಂತ ಬಹಳ ದೊಡ್ಡ ವಯಸ್ಸವರು. ಇಲ್ಲಿ ನಿಂತಿರುವಂತ ನಮ್ಮೆಲ್ಲರಿಗೂ ಕೂಡ ಅವರು ಹಿರಿಯರು. ಆದ್ರೆ ದಿನದ 18 ಗಂಟೆಗಳ ಕಾಲ ಈ ದೇಶಕ್ಕಾಗಿ ನಿಸ್ವಾರ್ಥವಾಗಿ ಅವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪ್ರಧಾನಿ ಪಟ್ಟ ಬಿಟ್ಟು ಹೋದ ಮೇಲೆ ಏನು ಅಂತ ಕೇಳಿದ್ರೆ ಅವರ ಕಣ್ಮುಂದೆ ಏನೂ ಇಲ್ಲ, ಅವರು ತಗೊಂಡೋಗುವಂಥದ್ದು ಏನೂ ಇಲ್ಲ. ದೇಶಕ್ಕಾಗಿ ಸರ್ವಸ್ವ, ತನಗಾಗಿ ಸ್ವಲ್ಪ ಅನ್ನುವಂತ ಭಾವನೆಯಿಂದ ಬದುಕ್ತಾ ಇರುವಂತ ಪ್ರಧಾನಿ ಮೋದಿಯವರ ಜೀವನನೇ ನಮ್ಗೆಲ್ಲರಿಗೂ ಆದರ್ಶ ಮತ್ತು ಪ್ರೇರಣೆ. ಅದಕ್ಕಾಗಿ ಅವರ ಆರೋಗ್ಯ ಚೆನ್ನಾಗಿರ್ಲಿ, ದೇವರವರಿಗೆ ಆಯುರಾರೋಗ್ಯವನ್ನ ಕೊಡ್ಲಿ, ಇನ್ನಷ್ಟು ದೇಶದ ಕೆಲಸ ಮಾಡಬೇಕು ಅನ್ನುವಂತ ಅಪೇಕ್ಷೆ ಅವ್ರದ್ದಿದೆ, ಅದು ಈಡೇರ್ಲಿ ಅನ್ನುವಂಥದ್ದು ನಮ್ಮೆಲ್ಲರ ಆರೈಕೆ ಆಗಿರ್ಬೇಕು. 2047ಕ್ಕೆ ಭಾರತವನ್ನ ಪ್ರಪಂಚದ ಮಧ್ಯ ನಂಬರ್ 1 ದೇಶ ಆಗ್ಬೇಕು, ಅಭಿವೃದ್ಧಿಯಲ್ಲಿ ನಾವು ನಂಬರ್ 1 ಪಥದಲ್ಲಿ ಸಾಗ್ಬೇಕು. ಇದು ಸಂಕಲ್ಪ ಇಟ್ಕೊಂಡು ಅವ್ರ ಕೆಲಸವನ್ನ ರಾತ್ರಿ ಹಗಲು ಮಾಡ್ತಾ ಇದ್ದಾರೆ. ವಿದೇಶದಲ್ಲಿ ಇವತ್ತು ಭಾರತಕ್ಕೆ ಗೌರವ ಸಿಗ್ತಾ ಇದೆ. ವಿದೇಶದಲ್ಲಿ ಯಾವುದೇ ಸಮಸ್ಯೆಗಳು ಬೇರೆ ದೇಶಗಳ ಮಧ್ಯೆ ಆದಾಗ ಕೂಡ ಭಾರತ ಅದರ ಮಧ್ಯಸ್ಥಿಕೆ ವಹಿಸಬೇಕು ಅನ್ನುವಂತ ಭಾವನೆ ಇವತ್ತು ಪ್ರಪಂಚದಲ್ಲಿ ಮೂಡ್ತಾ ಇದೆ. ಒಂದು ಶಾಂತಿ ದೂತನಾಗಿ ಕೆಲಸ ಮಾಡುವಂತ ಅವಕಾಶ ಭಾರತಕ್ಕೆ ಸಿಗ್ತಾ ಇದೆ. ಭಾರತದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದ್ದಾವೆ. ಇವತ್ತು ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಗ್ಯಾಸ್ ಇಲ್ಲದವರಿಗೆ ಕೊಟ್ಟಂತ ಗ್ಯಾಸ್ ಇರ್ಬೋದು, ಅಕೌಂಟ್ ಇಲ್ಲದಂತ ಜನಕ್ಕೆ ಅಕೌಂಟ್ ಕೊಟ್ಟಿದ್ದಿರ್ಬೋದು, ಈ ರೀತಿ ಹಲವಾರು ಯೋಜನೆಗಳನ್ನ ದೇಶದಾದ್ಯಂತ ಮಾಡುವಂತ ಪ್ರಯತ್ನವನ್ನ, ದೇಶವನ್ನ ಒಗ್ಗಟ್ಟಿಂದ ತಗೊಂಡೋಗುವಂತ ಪ್ರಯತ್ನವನ್ನ, ದೇಶದ ರಕ್ಷಣೆಯನ್ನು ಮಾಡುವಂತ ಪ್ರಯತ್ನವನ್ನ ಮೋದಿಯವರು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರ ಅಪೇಕ್ಷೆ ಇರುವಂತದ್ದು, ನಮ್ಮ ಪಾರ್ಟಿಯ ಅಪೇಕ್ಷೆ ಇರುವಂತದ್ದು, ಕಳೆದ ಬಾರಿ ನಾವು 11 ಕೋಟಿ ಮೆಂಬರ್ಶಿಪ್ ಅನ್ನ ಭಾರತೀಯ ಜನತಾ ಪಾರ್ಟಿಗೆ ದೇಶದಾದ್ಯಂತ ಮಾಡಿದ್ವಿ. ಪ್ರಪಂಚದ ನಂಬರ್ 1 ಪಾರ್ಟಿ ಅಂತ ಹಿಂದೆ ಕಮ್ಯುನಿಸ್ಟ್ ಪಾರ್ಟಿಗೆ ಹೇಳ್ತಾ ಇದ್ರು. ಚೀನಾದ ಕಮ್ಯುನಿಸ್ಟ್ ಪಾರ್ಟಿ ಪ್ರಪಂಚದ ನಂಬರ್ 1 ಪಾರ್ಟಿ ಆಗಿತ್ತು. ಅದನ್ನ ಹಿಂದಕ್ಕಿಕ್ಕಿ ಭಾರತೀಯ ಜನತಾ ಪಾರ್ಟಿ ನಂಬರ್ 1 ಪಾರ್ಟಿ ಇಡೀ ಪ್ರಪಂಚದಲ್ಲಿ ಆಯ್ತು. ಈ ಒಂದು ಏನು ಅವಕಾಶ ಮತ್ತು ಏನು ನಮ್ಗೆ ದೊಡ್ಡತನ ಘನತೆ ಸಿಕ್ಕಿದೆ. ಆ ನಂಬರ್ 1 ಪಾರ್ಟಿ ಹಾಗೇನೆ ಮುಂದುವರಿಬೇಕು. ಈ ವರ್ಷ ಮತ್ತೆ ಸದಸ್ಯತಾ ಅಭಿಯಾನ ನಡೀತಾ ಇದೆ. ಸದಸ್ಯತಾ ಅಭಿಯಾನ ನಡೆಯಿತು ಅಂತಂದ್ರೆ ಹೊಸ ಸದಸ್ಯರಾಗಬೇಕು. ನಾವು ಮಿಸ್ಡ್ ಕಾಲ್ ಮೂಲಕ ಅಥವಾ ಮೋದಿ ಆಪ್ ಅಲ್ಲಿ ಎಂಟ್ರಿ ಆಗುದ್ರ ಮೂಲಕ ಮತ್ತು QR code ಬಂದಿದೆ, ಆ QR code ಅನ್ನ ಸ್ಕ್ಯಾನ್ ಮಾಡೋದ್ರ ಮೂಲಕ ನಾವು ಮೆಂಬರ್ಶಿಪ್ ಅನ್ನ ಮಾಡಬಹುದು.
ಅವಸರ ಮಾಡಬೇಡಿ, ನಿಧಾನಕ್ಕೆ ತಗೊಳ್ಳಿ, ನಿಧಾನಕ್ಕೆ ತಗೊಳ್ಳಿ.
ಹಾಂ, ಇವಾಗ ನೀಟಾಗಿ ಇಟ್ಕೊಂಡು ನೀಟಾಗಿ ನೋಡಿ.
ಇಲ್ಲ, ಎಕ್ಸಾಮ್ ಇದೆ ಒಂದು.
ಓಕೆ.
ನಮ್ಮ ಬ್ರದರ್ ಅಡ್ವೊಕೇಟ್. ಸರ್ಟಿಫಿಕೇಟ್ ಕೊಟ್ಬಿಡಿ ಮೇಡಮ್.
ಓ ಹೌದಲ್ವಾ, ಓಪನ್ ಮಾಡಿ ಕೊಡಿ. ಒಂದೇ ಸ್ಟೆಪ್ ಕೊಡಿ ಮೇಡಮ್.
ಮೇಡಮ್ ಬನ್ನಿ ಬನ್ನಿ ಎಲ್ರು ಬನ್ನಿ ಬನ್ನಿ ಅಣ್ಣ.
ಬನ್ನಿ ಸತ್ಯನ, ಬನ್ನಿ. ಇದ್ರಲ್ಲಿ ತಗೊಳ್ಳಿ. ಕೃತಿ ಹೌದಾ? ಇಲ್ಲಿ ಇದ್ರಲ್ಲಿ ತಗೊಳ್ಳಿ ಕೈ ಆಯ್ತಾ? ಆ ಕೃತಿ ಅಲ್ಲಿ ಹೋಗಿದ್ದಾನೆ ಇದು ಇಡಕ್ಕೆ.
ಮೇಡಮ್ ತಗೊಳ್ಳಿ.
ಇಲ್ಲಾಂದ್ರೆ ತಗೊಳ್ಳಿ. ಓ ಸಾರಿ ಮೇಡಮ್, ಸರ್ಟಿಫಿಕೇಟ್ ಮೇಡಮ್.
ಇಲ್ಲ, ಆಚೆ ಹೋಗಿ ಕೊಡೋದಂದ್ರೆ ಅಲ್ಲೇ ಕೊಡೋದು.
ಕೂತ್ಕೊಳ್ಳಿ ಮೇಡಮ್, 2 minutes.
ಅಣ್ಣ ತಗೊಳ್ಳಿ.
ಹಾಂ, ತಗೊಳ್ಳಿ. ಅದನ್ನು ಹಾಕಿ ಪ್ಲೀಸ್. ರೆಡಿ. ಅಲ್ಲ ಅದಲ್ಲ.
ನೀವು ಜಾಸ್ತಿ ಕೊಡೋದು ಬೇಡ. ದೇವಾ.
ಜೈರಾಮ್ ಅವರು ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದರು. ಅತ್ಯಂತ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ನಡೆದಂತಹ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ ಸೇರಿದಂತೆ ಸದಸ್ಯತ್ವ ಅಭಿಯಾನವೂ ಕೂಡ ಅನೇಕರು ಪಾಲ್ಗೊಂಡಿದ್ದರು. ಯಶವಂತಪುರ ನಗರ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಚಳಗೇರಿಯವರು, ಮಾಜಿ ಪುರಸಭೆ ಉಪಾಧ್ಯಕ್ಷರಾದಂಥ ಮುನಿರಾಜು ಅವರು, ಹಾಗೆಯೇ ಮಹಿಳಾ ಘಟಕದ ರಾಜ್ಯದ ಪದಾಧಿಕಾರಿಗಳು ಪ್ರೇಮಾ ನಾಗಯ್ಯ, ವಿ ಸತ್ಯ, ನವೀನ್ ಯಾದವ್, ಸಂತೋಷ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು ಕಾರ್ಯಕ್ರಮದೊಳಗೆ. ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕೆಂದರೆ ರಾಜಕಾರಣಿಗಳು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ಉದ್ಘಾಟನಾ ಭಾಷಣವನ್ನು ಮಾಡಿ ಹೊರಟ್ರೆ ಮುಗೀತು. ಆದರೆ ಶೋಭಾ ಕರಂದ್ಲಾಜೆ ಅವರು ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ರಕ್ತ ಕೊಡ ಮಾಡುವುದರ ಮೂಲಕವಾಗಿ, ರಕ್ತದಾನ ಮಾಡುವುದರ ಮೂಲಕವಾಗಿ ಉದ್ಘಾಟಿಸಿದ್ದು, ಪಾಲ್ಗೊಂಡಿದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿಗಳೊಂದು. ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ನೊಂದು ಅಂತ ಹೇಳಿದ್ರೆ, ಈಗಾಗಲೇ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ, ಮಾಜಿ ಸಚಿವರಾಗಿರ್ತಕ್ಕಂಥ ಮುನಿರತ್ನ ಅವರ ವಿರುದ್ಧ SC/ST ಕಾಯ್ದೆಯಂತೆ ಜಾತಿ ನಿಂದನೆಯ ಪ್ರಕರಣಗಳು ಅನೇಕ ಕಡೆ ದಾಖಲಾಗ್ತಾ ಇದೆ. ಆ ಹಿನ್ನೆಲೆಯೊಳಗೆ ಸುವರ್ಣ ಕರ್ನಾಟಕ ಭೀಮಸೇನೆ ರಾಜ್ಯ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸಿ ಮುನಿಕೃಷ್ಣರವರು ಕೆಂಗೇರಿ ಪೊಲೀಸ್ ಠಾಣೆಯೊಳಗೆ ಮುನಿರತ್ನರವರ ವಿರುದ್ಧ ದೂರನ್ನು ದಾಖಲಿಸಿದ್ದಾರೆ. ಹಾಗೆಯೇ ವಿಧಾನಸಭಾಧ್ಯಕ್ಷ ಖಾದರ್ ಅವರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಮನವಿಯನ್ನು ಮಾಡ್ತೇವೆ, ಮುನಿರತ್ನರವರನ್ನ ಶಾಸಕ ಸ್ಥಾನದಿಂದ ಉಚ್ಚಾಟಿಸಬೇಕು ಅನ್ನುವುದರ ಜೊತೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಕೂಡ ಮನವಿಯನ್ನು ಮಾಡಿದ್ದಾರೆ. ಪಕ್ಷದಿಂದಲೂ ಕೂಡ ಮುನಿರತ್ನರವರನ್ನು ಉಚ್ಚಾಟಿಸಿ ಅಂತೇಳಿ ಈಗಾಗಲೇ ಮನವಿಯನ್ನು ನೀಡಿದ್ದಾರೆ.
ಸುವರ್ಣ ಕರ್ನಾಟಕ ಭೀಮಸೇನೆ ಇಂದು ದಲಿತ ವಿರೋಧಿ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಹಲ್ಲೆ ಮತ್ತು ಜಾತಿ ನಿಂದನೆ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಇತ್ತೀಚೆಗೆ ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜು ಎಂಬುವವರಿಗೆ ಮುನಿರತ್ನ ಎಂಬುವ ಶಾಸಕ ಅವ್ಯಾಸ ಶಬ್ದಗಳಿಂದ ನಿಂದನೆ ಮಾಡಿ, ಜಾತಿ ನಿಂದನೆ ಮಾಡಿ, ಕೊಲೆ ಬೆದರಿಕೆ ಹಾಕಿ, ನಿನ್ನನ್ನು ರೇಣುಕಾಸ್ವಾಮಿ ರೀತಿಯಲ್ಲಿ ಕೊಲೆ ಮಾಡ್ತೀನಿ ಅಂತೇಳಿ ಅವ್ರಿಗೆ ಬೆದರಿಕೆ ಹಾಕಿರುವ ವಿರುದ್ಧ ಈಗಾಗಲೇ ನಾವು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇಂದು ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಲಾಗಿದೆ. ಮುಂದೆಯೂ ಸಹ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರನ್ನ ಭೇಟಿ ಮಾಡಿ ಅವರ ಸದಸ್ಯತ್ವವನ್ನ ಮತ್ತೆ ಪಕ್ಷದ ವಿರುದ್ಧ ಕಾರ್ಯಚಟುವಟಿಕೆ ಮಾಡ್ತಾ ಇರ್ತಕ್ಕಂಥವ್ರನ್ನ ವಜಾಗೊಳಿಸಿ ಹಾಗೂ ವಿಧಾನಸಭಾ ಅಧ್ಯಕ್ಷರಿಗೆ ಚುನಾವಣೆ ಶಾಸಕ ಸ್ಥಾನವನ್ನು ಅನರ್ಹಗೊಳಿಸಿ ಅಂತೇಳಿ ಮುಂದಿನ ದಿನಗಳಲ್ಲಿ ಪತ್ರ ಮುಖೇನ ಹೋರಾಟ ಮಾಡುವಂತ ಸಿದ್ಧತೆಯಲ್ಲಿ ನಾವಿದ್ದೇವೆ. ನಾವೆಲ್ಲರೂ ಸಹ ಮುನಿರತ್ನನ ವಿರುದ್ಧ ಈಗಾಗಲೇ ರಾಜ್ಯಾದ್ಯಂತ ಪ್ರತಿಭಟನೆಗಳು, ಆಕ್ರೋಶಗಳು ವ್ಯಕ್ತವಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಸಹ ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಸುವರ್ಣ ಕರ್ನಾಟಕ ಭೀಮಸೇನೆಯ ಎಲ್ಲ ಪದಾಧಿಕಾರಿಗಳು ಇವತ್ತು ಕೆಂಗೇರಿ ಪೊಲೀಸ್ ಠಾಣೆಗೆ ದೂರನ್ನ ದಾಖಲೆ ಮಾಡಿದ್ದೇವೆ. ಈ ದೂರನ್ನ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಕ್ರಮ ತಗೋತೀವಿ ಅಂತೇಳಿ ನಮಗೆ ಭರವಸೆಯನ್ನ ನೀಡಿದ್ದಾರೆ.
ಪ್ರತಿಭಟನೆಗಳು ಇಡೀ ರಾಜ್ಯದಾದ್ಯಂತ ನಡೀತಾ ಇದೆ. ನಾವು ಕೂಡ ಏನು ಸುವರ್ಣ ಕರ್ನಾಟಕ ಭೀಮಸೇನೆಯ ವತಿಯಿಂದ ಕೆಂಗೇರಿಯ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾ ಇದ್ದೇವೆ ಅಂತ ಹೇಳಿ ಮುನಿಕೃಷ್ಣರವರು ಹೇಳಿದ್ದಾರೆ. ಮುನಿಕೃಷ್ಣರವರ ಜೊತೆಗೆ ರಾಜ್ಯ ಕಾರ್ಯಾಧ್ಯಕ್ಷ ಸುದರ್ಶನ್, ಉಪಾಧ್ಯಕ್ಷ BL Nagaraj, ಪ್ರಧಾನ ಕಾರ್ಯದರ್ಶಿ ಸತ್ಯಪ್ರಕಾಶ್, ರಾಜ್ಯ ಕಾರ್ಯದರ್ಶಿ ವೆಂಕಟೇಶ್, ರಾಜ್ಯ ಖಜಾಂಚಿ ಎಂ ನಾಗರಾಜ್ ಸೇರಿದಂತೆ ಹಲವು ಮುಖಂಡರುಗಳು ಪಾಲ್ಗೊಂಡು ದೂರನ್ನು ನೀಡಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ಈ ಎರಡು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಒಂದು, ರಕ್ತದಾನ ಶಿಬಿರದೊಳಗೆ ಪಾಲ್ಗೊಂಡಂತಹ ಸಚಿವರೇ ರಕ್ತದಾನ ಮಾಡುವುದರ ಮೂಲಕವಾಗಿ ಒಂದು ಮಾರ್ಗದರ್ಶಕವಾಗಿರ್ತಕ್ಕ ಕೆಲಸ ಮಾಡಿರ್ತಕ್ಕಂಥದ್ದು. ಇನ್ನೊಂದು, ಸಿ ಮುನಿಕೃಷ್ಣರ ನೇತೃತ್ವದ ಸಂಘಟನೆ ಮುನಿರತ್ನರ ವಿರುದ್ಧ ದೂರನ್ನು ದಾಖಲಿಸಿರ್ತಕ್ಕಂಥದ್ದು, ಜಾತಿ ನಿಂದನೆಯ ದೂರನ್ನು ದಾಖಲಿಸಿರ್ತಕ್ಕಂಥದ್ದು. ಎರಡು ಸುದ್ದಿ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.